ನಮ್ಮ ಆಸ್ಪತ್ರೆಗೆ ಬಂದ್ರು ಅವ್ರಿಗೆ ಎದೆ ಕೆಳಭಾಗ ಹೊಟ್ಟೆ ಹತ್ರ ಸ್ಟ್ಯಾಬ್ ಇಂಜುರಿ ಹರಿತವಾದ ಆಯುಧಗಳಿಂದ ಗಾಯಗಳಾಗಿದ್ದು ಇಲ್ಲಿ ಬಂದಾಗ ರಕ್ತ ಸ್ವಾವ ಹೆಚ್ಚಿಗೆ ಆಗಿರೋದ್ರಿಂದ ಬಿಪಿ ಸ್ವಲ್ಪ ಕಡಿಮೆ ಆಗಿತ್ತು ಬಿಪಿ ಸ್ಟೆಬಿಲೈಸ್ ಮಾಡಿ ಅವ್ರಿಗೆ ಸಿಟಿ ಸ್ಕ್ಯಾನ್ ಮಾಡಿಕೊಂಡು ಐಸಿಎಲ್ ಅಡ್ಮಿಷನ್ಸ್ ಮಾಡಿದ್ವಿ ಈಗ ಈಗಿನವರೆಗೂ ಸ್ವಲ್ಪ ಕ್ರಿಟಿಕಲ್ ಇದ್ದಾರೆ ರಿಪೋರ್ಟ್ ಪ್ರಕಾರ ಏನಾದ್ರು ಶಸ್ತ್ರಚಿಕಿತ್ಸೆ ಮಾಡಬೇಕು ಅಂತ ಡಾಕ್ಟರ್ ಟೀಮ್ ಎಲ್ಲ ಮಾಡ್ಕೊಳಕತ್ತಾರೆ ಈಗ ನಮ್ಮ ಹತ್ರ ಎಲ್ಲಾ ಸ್ಪೆಷಲಿಸ್ಟ್ ಅಂದ್ರೆ ನ್ಯೂರೋ ಸರ್ಜನ್ ನ್ಯೂರೋಲೋಜಿಸ್ಟ್ ಜನರಲ್ ಸರ್ಜನ್ ಮತ್ತು ಮೆಡಿಸಿನ್ ಕ್ರಿಟಿಕಲ್ ಇಂಟೆನ್ಸಿವಿಸ್ಟ್ ಐದು ಜನ ತಗೊಂಡು ಪೇಷಂಟ್ ಕೇರ್ ಇನ್ನೊಂದ್ ತಾಸಿಗೆ ಯಾವ ಬೆಳವಣಿಗೆ ಆಗತ್ತೆ ಅಂತ ನಾವು ತಿಳಿಸ್ತೀವಿ ಈಗ ಸ್ವಲ್ಪ ಕ್ರಿಟಿಕಲ್ ಇದಾರೆ ಎಷ್ಟ್ ಕಡೆ ಅಂತ ಅದು ತನಿಖೆಗೆ ಅಂತ ನಾವು ಹೇಳಕ್ ಗೆ ಕ್ರಿಟಿಕಲ್ ಇರೋದ್ರಿಂದ ನಾವೆಲ್ಲಾನು ಟ್ರೀಟ್ಮೆಂಟ್ ಮಾಡ್ಕೊಳಕತ್ತೀವಿ ಹೌದು ರಕ್ತಸ್ರಾವ ಬಾಳಾಗಿದೆ ಈಗ ಬ್ಲಡ್ ಕೊಡಬೇಕು ಅಂತ ಬ್ಲಡ್ ರಿಸರ್ವ್ ಇಟ್ಕೊಂಡಿವಿ ಬ್ಲಡ್ ಇನ್ನೇನಾದ್ರು ಕೊಡೋ ಬಂತ ಕೊಡ್ತೀವಿ ಈಗ ರಿಸರ್ವ್ ಪ್ರಾಣಾಪಿನ ಪಾರಾಗ ಹೇಳಕ್ ಆಗಲ್ಲ ಕ್ರಿಟಿಕಲ್ ಅಂತ ಹೇಳ್ಬಹುದು ಈಗ ಸೊ ಅದಕ್ಕೆ ಒಂದೆರಡು ಗಂಟೆ ತನಕ ಅವ್ರು ಮಾನಿಟರಿಂಗ್ ಮಾಡಿ ಆ ಅಲ್ಲಿ ಏನೇನ್ ಬರುತ್ತೆ ಅಂತ ನಾವು ತಿಳಿಸ್ಕೊಡ್ತೀವಿ ಟ್ರೀಟ್ಮೆಂಟ್ ರೆಸ್ಪಾಂಡ್ ಮಾಡಕ್ ಈಗ ಆಮೇಲೆ ಈ ತರದ ಸುಮಾರು ಪೇಷಂಟ್ ನಮ್ ಕಡೆ ಅಡ್ಮಿಟ್ ಆದಾಗ ಅವುಗಳನ್ನು ಇದೇ ರೀತಿ ರೆಸ್ಪಾಂಡ್ ಆಗಿ ರಿಕವರಿ ಆಗಿದ್ದಾರೆ ಹೋಪ್ಫುಲಿ ಹಿ ವಿಲ್ ಆಲ್ಸೋ ರಿಕವರ್